ನಮ್ ಜೊತೆಗೆ ಪತ್ರಕರ್ತರು ಮತ್ತು ಹೋರಾಟಗಾರರಾಗಿರುವ ನವೀನ್ ಸೂರಿಂಜೆ ಅವರಿದ್ದಾರೆ. ನಮಸ್ತೆ ನವೀನ್ ಅವರೇ, ಸ್ವಾಗತ. ನವೀನ್ ಸೂರಿಂಜೆ ಅವರೇ, ಎಲ್ಲವೂ ಮುಗೀತು ಅಂತ ಒಂದ್ ಹಂತಕ್ಕೆ ಅಂದುಕೊಂಡಿದ್ರು. ಅದೇ ಹೊತ್ತಿಗೆ ಇವತ್ತಿನ ಎಸ್ ಐ ಟಿಯ ಉತ್ಖನನದ ಸಂದರ್ಭದಲ್ಲಿ, ಉತ್ಖನನ ಅಲ್ಲ, ಹಾಗೆ ಭೂಮಿಯ ಮೇಲಿದ್ದಂತ ಅಸ್ಥಿಪಂಜರ ಅಂತ ನಮ್ಮ ಪ್ರತಿನಿಧಿ ಮಾಹಿತಿ ಕೊಡ್ತಿದ್ರು, ಬಹಳ ಆತಂಕ ಮೂಡಿಸಿದೆ. ಅಂದ್ರೆ ಒಂದು ಹತ್ಯಾಕಾಂಡ ನರಮೇಧ ನಡೆದಿದ್ಯಾ, ಏನಾಗಿದೆ, ಯಾವ ತರದ ಸಾವುಗಳು ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೋದು. ಆದ್ರೆ ಒಂದೇ ಪ್ರದೇಶದಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಅಸ್ಥಿಪಂಜರಗಳು ಸಿಗತ್ತೆ ಅಂತಂದ್ರೆ ಆತಂಕ ಮೂಡ್ಸತ್ತೆ. ಇದು ಬಂಗ್ಲೆ ಗುಡ್ಡನ, ಏನು ಬುರುಡೆ ಗುಡ್ಡನ ಅಥವಾ ಭೂತ ಗುಡ್ಡನ ಅಂತ ತಮ್ಮ ಪ್ರತಿಕ್ರಿಯೆ ಏನು? ಆಡಿಯೋ ಅನ್ಮ್ಯೂಟ್ ಮಾಡ್ಕೊಳ್ಳಿ ನವೀನ್ ಅವರೇ, ಮಾತಾಡಿ.
ನಮ್ ನಮ್ಗಂತೂ ಒಂದು ಸ್ಪಷ್ಟ ಇತ್ತು ಏನು ಅಂತಂದ್ರೆ, ಈ ಚಿನ್ನಯ್ಯ ಯಾವಾಗ ಉಲ್ಟಾ ಹೊಡಿತಾರೋ, ಈ ಚಿನ್ನಯ್ಯ ಉಲ್ಟಾ ಹೊಡೆದ ನಂತರ ಈ ಪ್ರಕರಣ ಇಲ್ಲಿಗೆ ಮುಗಿದೋಯ್ತು ಅಂತ ತುಂಬಾ ಜನ ಅಂದ್ಕೊಂಡಿದ್ರು. ಆದ್ರೆ ನಮ್ಗೆಲ್ರಿಗೂ ಒಂದು ಸ್ಪಷ್ಟತೆ ಇತ್ತು, ಚಿನ್ನಯ್ಯನಿಂದ ಈ ಪ್ರಕರಣ ಮುಕ್ತಾಯ ಆಗಲ್ಲ, ಚಿನ್ನಯ್ಯನಿಂದ ಈ ಪ್ರಕರಣವನ್ನ ಮುಕ್ತಾಯಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನಮ್ಗೆ ಗೊತ್ತಿತ್ತು. ಅದು ಆ ಅನನ್ಯ ಭಟ್ ಪ್ರಕರಣದಲ್ಲೂ ಕೂಡ ಅದನ್ನ ಅದರ ಹಿಂದೆ ಯಾರಿದ್ರು, ಅದರ ಹಿಂದೆ ಯಾವ ರೀತಿಯ ವ್ಯವಹಾರಗಳಾಯ್ತು ಎಲ್ಲವೂ ಕೂಡ ನಮ್ಮ ಗಮನದಲ್ಲಿ ಇದೆ, ನಮ್ಗೆ ಗೊತ್ತಿದೆ, ಎಲ್ಲವೂ ಕೂಡ ನಮಗ್ ಗೊತ್ತಿದೆ. ಆ ನಂತರ ಆ ಚಿನ್ನಯ್ಯ ಪ್ರಕರಣದಲ್ಲಿ ಏನಾಯ್ತು, ಚಿನ್ನಯ್ಯನ ಹಿಂದೆ ಏನೇನೆಲ್ಲ ಸಬ್ಜೆಕ್ಟ್ಗಳು ನಡೆದು ಅನ್ನೋದು ಕೂಡ ನಮ್ಗೆ ಸ್ಪಷ್ಟವಾದಂತಹ ಮಾಹಿತಿಗಳಿದೆ. ಅದ್ಯಾವುದು ಕೂಡ ಈಗ ಚರ್ಚೆಯ ವಿಷಯ ಅಲ್ಲ. ಆದ್ರೆ ಆ ಇಲ್ಲಿ ಚಿನ್ನಯ್ಯ ಯಾವಾಗ ಉಲ್ಟಾ ಹೊಡಿತಾರೋ ಆವಾಗ ಈ ಪ್ರಕರಣ ಎಲ್ಲ ಮುಚ್ಚೋಯ್ತು ಅಥವಾ ಎಲ್ಲವೂ ತೊಳೆದಿಟ್ಟಂತಾಗಿದೆ ಅನ್ನುವಂತ ಮಾತನ್ನ ಒಬ್ರು ದೊಡ್ಡ ವ್ಯಕ್ತಿ ಹೇಳಿದ್ರು. ಈಗ ಕ್ಷೇತ್ರದ ಎಲ್ಲವನ್ನ ಕೂಡ ತೊಳೆದಿಟ್ಟಂತಾಗಿದೆ, ಎಲ್ಲವೂ ಸ್ವಚ್ಛವಾಯ್ತು ಅನ್ನುವಂತ ಮಾತನ್ನ ಹೇಳಿದ್ರು. ಅಂದ್ರೆ ಎಲ್ಲವೂ ಕ್ಲಿಯರ್ ಮಾಡ್ಕೊಂಡ್ವಿ ನಾವು ಅನ್ನುವಂತ ಆ ನಿಲುವಿಗೆ ಅವ್ರು ಬಂದಾಗಿತ್ತಾಗ್ಲೇ. ಆದ್ರೆ ಇದು ಎಲ್ಲವೂ ತೊಳೆದಿಟ್ಟಂತ ಆಗೋದಿಲ್ಲ, ಇದು ಇನ್ನೂ ಕೂಡ ಇದೆ ಅನ್ನುವಂಥದ್ದು ನಮಗೆ ಸ್ಪಷ್ಟತೆ ಇತ್ತು. ಯಾಕೆ ಸ್ಪಷ್ಟತೆ ಇತ್ತು ಅಂತಂದ್ರೆ, ಕಳೆದ ಆ ಸಾವಿರದ ಒಂಬೈನೂರ ಎಂಬತ್ತರಿಂದ ಇಲ್ಲಿವರೆಗೆ ನಡೆದಂತಹ ಆ ಧರ್ಮಸ್ಥಳದ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಅಷ್ಟು ಯು ಡಿ ಆರ್ ಗಳ ಪಟ್ಟಿ ಏನಿದೆ ಅದನ್ನ ಪೊಲೀಸರು ತನಿಖೆ ಮಾಡ್ಲೇಬೇಕಾಗಿತ್ತು. ಅದನ್ನ ಮಾಡ್ಲಿಕ್ಕೆ ಆಗದೇ ಇದ್ರು ಕೂಡ ಎಸ್ ಐ ಟಿಯಲ್ಲಿರುವಂತಹ ಎಸ್ ಐ ಟಿ ಆದೇಶದಲ್ಲಿರುವಂತಹ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಎಲ್ಲ ಯು ಡಿ ಆರ್ ಗಳನ್ನ ಎಸ್ ಐ ಟಿ ತನಿಖೆ ಮಾಡ್ಲೇಬೇಕಾಗಿದೆ. ಅದು ಇವತ್ತಲ್ಲ ನಾಳೆ. ಒಂದು ವೇಳೆ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಇಪ್ಪತ್ತೈದರ ತನಕದ ಇಪ್ಪತ್ತು ವರ್ಷದ ಯು ಡಿ ಆರ್ ಗಳನ್ನ ಪೊಲೀಸರು ಎಸ್ ಐ ಟಿ ತನಿಖೆ ಮಾಡದೇ ಇದ್ರೆ ದಿನೇಶ್ ಹೆಗ್ಡೆ ಉಳೆಪಾಡಿ ಅಂತ ವಕೀಲರು ಆ ಎಸ್ ಐ ಟಿಯನ್ನ ಸುಮ್ಮನೆ ಬಿಡಲ್ಲ. ಇಷ್ಟು ಜನ ಈ ಈ ಒಂದು ಪ್ರಕರಣ ಏನಿದೆ, ಈ ಪ್ರಕರಣದ ಹಿಂದೆ ಒಂದ್ ದೊಡ್ಡ ವಕೀಲರ ತಂಡ ಕೆಲಸ ಮಾಡ್ತಾ ಇದೆ, ಒಂದ್ ದೊಡ್ಡ ವಕೀಲರ ತಂಡ ಕೆಲಸ ಮಾಡ್ತಾ ಇದೆ. ಅದು ಹೈಕೋರ್ಟ್ ಇಂದ ಹಿಡಿದು ಅಲ್ಲಿನ ಟ್ರಯಲ್ ಕೋರ್ಟ್ ಇಂದ ಹಿಡಿದು ಸುಪ್ರೀಂ ಕೋರ್ಟ್ ವರೆಗೆ ದೊಡ್ಡ ವಕೀಲರ ತಂಡ ಕೆಲಸ ಮಾಡ್ತಾ ಇದೆ. ಒಂದಂತೂ ಸ್ಪಷ್ಟ, ಎಸ್ ಐ ಟಿ ಆದೇಶದಲ್ಲಿರುವಂತಹ ಆದೇಶದಲ್ಲಿದೆ ಇಪ್ಪತ್ತು ವರ್ಷದ ಯು ಡಿ ಆರ್ ಗಳನ್ನ, ಅಸಹಜ ಸಾವುಗಳನ್ನ ತನಿಖೆ ಮಾಡಬೇಕು. ಆದ್ರಿಂದ ಈ ಅಸಹಜ ಸಾವುಗಳು ಇಪ್ಪತ್ತು ವರ್ಷದಲ್ಲಿ ಆಗಿರೋದು ಎಷ್ಟು ಅನ್ನುವಂಥದ್ದು ಆರ್ ಟಿ ಐಲಿ ನಮಗೆ ಲಭ್ಯ ಇದೆ. ಮತ್ತು ಗ್ರಾಮ ಪಂಚಾಯತ್ ಅಲ್ಲೂ ಕೂಡ ಸ್ಪಷ್ಟವಾದಂತಹ ದಾಖಲೆಗಳಿದೆ, ಎಷ್ಟು ಹೆಣಗಳನ್ನ ಗ್ರಾಮ ಪಂಚಾಯತ್ ಹೂತಿದೆ ಅನ್ನುವಂಥದ್ದನ್ನ, ಹೂತಿದೆ ಅನ್ನುವಂಥಕ್ಕೆ ಸಿಗ್ನೇಚರ್ ಹಾಕಿ ಅವರು ಅದರ ಹಣವನ್ನ ಕೂಡ ಡ್ರಾ ಮಾಡ್ಕೊಂಡಿದ್ದಾರೆ. ಹೂತಿರುವಂತಹ ಕೂಲಿ, ಯಾರದನ್ನ ಹೂತಿದಾರೋ ಅದರ ಕೂಲಿ, ಅದೆಲ್ಲವೂ ಅದರಲ್ಲೂ ಕೂಡ ಫ್ರಾಡ್ ಆಗಿದೆ. ಅಂದ್ರೆ ಹೂತಿರುವವನ ಒಬ್ಬನೇ ವ್ಯಕ್ತಿ ಹೂತಿದಾನ, ಒಬ್ಬನೇ ವ್ಯಕ್ತಿಯ ಬೇರೆ ಬೇರೆ ಸಿಗ್ನೇಚರ್ಗಳು, ಒಬ್ಬನೇ ವ್ಯಕ್ತಿಯ ವ್ಯಕ್ತಿಯ ಹೆಸರಲ್ಲಿ ಆದಂತ ಡ್ರಾ, ಅದರ ಸಿಗ್ನೇಚರ್ಗಳು ಬೇರೆ ಬೇರೆ, ಈ ರೀತಿಯ ಅವ್ಯವಹಾರಗಳಾಗಿದೆ. ಅಂದ್ರೆ ಆ ವ್ಯಕ್ತಿ ಯಾರಿದ್ದಾರೆ, ಹೂತಿರುವಂತ ಗ್ರಾಮ ಪಂಚಾಯತ್ ಧರ್ಮಸ್ಥಳದಲ್ಲಿದ್ದಂತಹ ಅಸಹಜ ಸಾವಿಗೆ ಒಳಗಾದಂತಹ ಅನಾಥ ಶವಗಳನ್ನ ಹೂತರಂತ ವ್ಯಕ್ತಿ ಯಾರಿದ್ದಾರೆ, ಅವನು ಫೇಕ್, ಅವನು ಆತರ ಹೂತಿರುವಂತ ಘಟನೆಗಳೇ ನಡೆದಿಲ್ಲ. ಹಾಗಾದ್ರೆ ಎಣಗಳೆಲ್ಲೋಯ್ತು ಅಂತಂದ್ರೆ ಈ ಬಂಗ್ಲೆ ಗುಡ್ಡೆ ಅದಕ್ಕೆ ಸಾಕ್ಷಿ. ಬಂಗ್ಲೆ ಗುಡ್ಡೆಯಲ್ಲಿ ಅವರು ಹೂತದೇನೆ, ಅದನ್ನ ಹೂಳದೇನೆ, ಅದನ್ನ
Done Naveen. Yes. ಹಾ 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 ಡನ್. ಈಗ ಒಂದ್ ಅನುಮಾನ ಏನು ಅಂತಂದ್ರೆ,
ಹೂಳದೇನೆ ಅದನ್ನ ಈ ರೀತಿ ಬಿಸಾಡಿದ್ದಾರೆ.
ಓಕೆ, ಚಿನ್ನಯ್ಯ ಪಾಪ ಪ್ರಜ್ಞೆಯಿಂದ ಬನ್ನು ಅಥವಾ ಬೇರೆ ಏನು ಕಾರಣಕ್ಕಾಗಿ ಬನ್ನು ಅದ್ ಬೇರೆ, ಅನಂತರ ಹೇಳಿಕೆಯನ್ನ ಬದಲಿಸ್ತಾ ಅಂತ ನೀವ್ ಹೇಳ್ತಾ ಇದ್ದೀರಾ ಮತ್ತು ಈ ಪರವಾಗಿರೋರು ಎಲ್ರು ಹೇಳ್ತಿದ್ದಾರೆ. ಆದ್ರೆ ವಿಠಲ್ ಗೌಡ ಅವರ ಮೊನ್ನೆಯ ಹೇಳಿಕೆ ಮತ್ತು ಆತ ತಂದಿದ್ದಂತ ಬುರುಡೆ ಪ್ರಕರಣವನ್ನ ನೋಡಿದ್ರೆ ಈ ತಂಡ ಉದ್ದೇಶ ಒಳ್ಳೇದೇ ಆಗಿರ್ಬೋದು. ಈ ತಂಡ ಇದರಲ್ಲಿ ಪಾಲುದಾರಿಕೆಯನ್ನ ವಹಿಸಿದೆ ಅಂದ್ರೆ ಇಲ್ಲಿ ನಡೆದಿರುವಂತ ಕಾನೂನು ಬಾಹಿರ ಚಟುವಟಿಕೆಗಳ ವಿರುದ್ಧವಾಗಿ ಹೋರಾಟ ಮಾಡೋದಕ್ಕೆ ಬೇರೆ ರೀತಿಯ ತಂತ್ರಗಳನ್ನ ಹೆಂಟಿದೆ ಅನ್ನೋದು ಗೊತ್ತಾಗ್ತಿದೆ. ಮೊನ್ನೆ ವಿಠಲ್ ಗೌಡ ಕೂಡ ಮಾಧ್ಯಮದ ಒಂದ್ ಒಂದ್ ಮೇನ್ ಸ್ಟ್ರೀಮ್ ಒಂದು ಗಮನ ಸೆಳೆಯೋ ಪ್ರಯತ್ನವನ್ನ ಮಾಡಿದ್ರೆ ಇಷ್ಟು ಸಿಕ್ಕಿದೆ ಅಂತ. ಆ ಒತ್ತಡ ಕೂಡ ಎಸ್ ಐ ಟಿ ಮೇಲೆ ಬಿತ್ತು. ಯಾಕೆಂದ್ರೆ ಒಬ್ಬ ವ್ಯಕ್ತಿ ಎಸ್ ಐ ಟಿ ಅಧಿಕಾರಿಗಳ ಜೊತೆಗೇನೆ ಮಾಜರ್ಗೆ ಹೋದಾಗ ಒಂದ್ ಎಂಟು ಅಸ್ಥಿ ಪಂಜರವನ್ನ ನೋಡ್ದೆ ಅಂತ ಕೊಡೋ ಹೇಳಿಕೆ ಒಂದು ಅದನ್ನ ಡಿನೈನ್ ಮಾಡ್ಬೇಕಾಗತ್ತೆ, ಇಲ್ಲ ಅಂತಂದ್ರೆ ಅದು ಮಾಡ್ಬೇಕಾಗತ್ತೆ. ಇದೆ ಮತ್ತ ಅವ್ರ ಅವ್ರ ಕಡೆಯವರೇ ಹೇಳಿದ್ರು ಏನು ಅಂತಂದ್ರೆ ಚಿನ್ನಯ್ಯ ಸುಳ್ಳು ಹೇಳ್ತಾ ಇದ್ದಾನೆ, ನೂರಾರು ಶವಗಳು ಅಲ್ಲಿದೆ ಅಂತ. ಇವ್ರೆಲ್ರಿಗೂ ಮೊದ್ಲು ಮೊದ್ಲು ಇದು ಗೊತ್ತಿತ್ತಾ? ಇದ್ರ ಬಗ್ಗೆ ಏನು ಪ್ರತಿಕ್ರಿಯಿಸ್ಬೋದು ನವೀನ್? ಉದ್ದೇಶ ಒಳ್ಳೇದೇ ಆಗಿರ್ಬೋದು, ನಾನು ಅದನ್ನ ಷಡ್ಯಂತ್ರ ಅಂತ ಕರೆಯೋದಿಲ್ಲ.
ಅಲ್ಲ, ನಾವು ಮೇಡಮ್ ನಾವು ಮೇಡಮ್ ನಾವು ಧರ್ಮಸ್ಥಳದಲ್ಲಿ ತುಂಬಾ ಸತಿ ಈ ಬಗ್ಗೆ ಆ ಹೋದ್ವಿ, ಅಲ್ಲಿ ಅಲ್ಲಿ ಜನರ ಹತ್ರ ಮಾತಾಡ್ಲಿಕ್ಕೆ ಹೋದ್ವಿ. ಮೊನ್ನೆ ಮೊನ್ನೆ ಒಂದು ಮೂರು ವಾರದ ಹಿಂದೆ ಕೂಡ ನಾವು ಧರ್ಮಸ್ಥಳದಲ್ಲಿ ಇದ್ವಿ, ಒಂದು ಐದಾರು ಮಂದಿ ನಾವು ಧರ್ಮಸ್ಥಳದಲ್ಲಿದ್ವಿ. ಧರ್ಮಸ್ಥಳದ ಮನೆ ಮನೆಗೆ ಹೋಗಿ ಮಾತಾಡಿದ್ವಿ. ಅಲ್ಲಿನ ಭೂ ಹಗರಣ, ಅಲ್ಲಿರುವಂತ ಮೈಕ್ರೋ ಫೈನಾನ್ಸ್ ದೌರ್ಜನ್ಯಗಳು, ಅಲ್ಲಿನ ದಲಿತ ಸಮಸ್ಯೆಗಳು, ಇದೆಲ್ಲವನ್ನ ಕೂಡ ಮೊನ್ನೆ ಮೂರು ವಾರದ ಹಿಂದೆ ಕೂಡ ಅಲ್ಲಿ ಹೋಗಿ ಅಲ್ಲಿನ ಸ್ಥಳಕ್ಕೆ ಹೋಗಿ ಮಾತಾಡಿದ್ವಿ. ಈ ಸಂದರ್ಭದಲ್ಲಿ ಏನು ಅಂತಂದ್ರೆ ವಿಠಲ್ ಗೌಡ ಒಬ್ರೇ ಅಲ್ಲ, ತೋರಿಸ್ಲಿಕ್ಕೆ ನೂರಾರು ಜನ ಇದ್ದಾರೆ. ಈಗ ಎಸ್ ಐ ಟಿ ಅವರು ಹೆಣವನ್ನ ತೋರಿಸ್ಲಿಕ್ಕೆ ಮುಂದೆ ಬರುವಂತವ್ರು ಯಾರಾದ್ರೂ ಇದ್ದಾರೆ ಅಂತ ಘೋಷಣೆ ಕೊಟ್ರೆ, ಏನಾದ್ರು ಪ್ರಕಟಣೆ ಕೊಟ್ಟು, ಇಲ್ಲ ಯಾರಿಗಾದ್ರೂ ಮೂಲಗಳ ಬಗ್ಗೆ ಅಥವಾ ಶವಗಳ ಬಗ್ಗೆ ಮಾಹಿತಿ ಇದ್ರೆ ನಮಗೆ ಮಾಹಿತಿ ಕೊಡಿ ಅನ್ನುವಂತ ಪ್ರಕಟಣೆಯನ್ನೇನಾದ್ರೂ ಕೊಟ್ರೆ, ಅಷ್ಟೂ ಜನರಿಗೆ, ಧರ್ಮಸ್ಥಳದ ಅಷ್ಟೂ ಜನರಿಗೆ ಎಲ್ಲೆಲ್ಲಿ ಮೂಳೆಗಳಿದೆ, ಎಲ್ಲೆಲ್ಲಿ ಹೂತಾಕಿದ್ದಾರೆ ಅನ್ನುವಂಥದ್ದು ಗೊತ್ತಿದೆ.
ನವೀನ್, ನಿಮ್ಮ
ಈ ಚಿನ್ನಯ್ಯ ಎಲ್ಲಿ ಆ ಹೂತಾಕಿದ್ರಿ ಅಂತ ತೋರಿಸ್ತಾರೋ ಅದರ ಆ ಹೂತಾಕಿದ ಜಾಗದಂತ ಸುತ್ತಮುತ್ತಲ ಮನೆಗಳನ್ನ ಎಸ್ ಐ ಟಿ ಅವರು ತನಿಖೆ ಮಾಡ್ತಾರೆ.
ನವೀನ್, ಸರಿ ಸರಿ ಹಾ
ಆಗ ಸುತ್ತಮುತ್ತಲ ಮನೆಯವರೆಲ್ಲರೂ ಕೂಡ ಹೌದು ನಾವು ಇದನ್ನ ನೋಡಿದೀವಿ ಅನ್ನೋದನ್ನ ಹೇಳ್ತಾರೆ. ಮತ್ತು ಈಗ್ಲೂ ಬಂಗ್ಲಾಗುಡ್ಡೆಯಲ್ಲಿ ಎಲ್ಲೆಲ್ಲಿದೆ ಅಂತ ಹೇಳಿ ಕೇವಲ ವಿಠಲ್ ಗೌಡನಿಗೆ ಮಾತ್ರ ಅಲ್ಲ, ತುಂಬಾ ಜನರಿಗೆ ಗೊತ್ತಿದೆ ಅದು.
ಓಕೆ ನವೀನ್, ನಂಗೆ ನನಗೊಂದು ಒಂದ್ ಕುತೂಹಲ ಏನು ಅಂತಂದ್ರೆ, ಮತ್ ಒಂದ್ ಕಾಡೋದು ನಿಮ್ಗೊಂದು ಊರು ಅಂದ್ಮೇಲೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಕಾನೂನು ಬಾಹಿರವಾಗಿ ಚಟುವಟಿಕೆಗಳು, ಅದು ಮರ್ಡರ್ ಅಂತ ನಡೀತಾ ಇದ್ರೆ ಅಥವಾ ಬೇರೆ ವಾಮಾಚಾರನೆ ಅನ್ಕೊಳ್ಳಿ, ಏನೋ ನಡೀತಿದ್ರೆ ಇಷ್ಟು ವರ್ಷಗಳ ಕಾಲ ಇಷ್ಟೆಲ್ಲ ಹಣಗಳಿದೆ ಅಂತ ಗೊತ್ತಿದ್ರು ಅಲ್ಲಿನ ಗ್ರಾಮಸ್ಥರು ಸುಮ್ನೆ ಇದ್ರ? ಅಂದ್ರೆ ಯಾವ ಊರಲ್ಲಿ ಸಾಧ್ಯ ಹಿಂಗೆ? ಹೆಂಗ್ ಸಾಧ್ಯ?
ಅದಕ್ಕೆ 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 ಧರ್ಮಸ್ಥಳ ರಿಪಬ್ಲಿಕ್ ಅಂತ ಹೆಸರು ಇಡೋದು. ಅದಕ್ಕೆ ಧರ್ಮಸ್ಥಳ ರಿಪಬ್ಲಿಕ್ ಅಂತ ಹೆಸರು ಇಡುದು. ಒಂದು ಸಾಮ್ರಾಜ್ಯವನ್ನ ಅವರು ನಿರ್ಮಾಣ ಮಾಡಿರ್ತಾರೆ ಅಲ್ಲಿ. ಒಂದು ಸಾಮ್ರಾಜ್ಯ ಒಂದು ನಿರ್ಮಾಣ ಆಗುತ್ತೆ. ಅದು ಬಳ್ಳಾರಿಯಲ್ಲಿ ಆಯ್ತು, ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಒಂದು ಸಾಮ್ರಾಜ್ಯ ನಿರ್ಮಾಣ ಆಗುತ್ತೆ. ಸಾಮ್ರಾಜ್ಯ ನಿರ್ಮಾಣ ಆದಂತ ಸಂದರ್ಭದಲ್ಲಿ ಅಲ್ಲಿ ಯಾವ ಕಾನೂನುಗಳು ಕೂಡ ಜಾರಿಯಲ್ಲಿ ಇರುವುದಿಲ್ಲ. ಎಲ್ಲಾ ಕಾನೂನುಗಳು ಇರ್ತವೆ, ಸಂವಿಧಾನ ಇರ್ತದೆ, ಎಲ್ಲವೂ ಇರ್ತದೆ. ಆದ್ರೆ ಪರೋಕ್ಷವಾದಂತ ಒಂದು ಸರ್ಕಾರ ಅಲ್ಲಿ ನಡೀತಾ ಇರ್ತದೆ, ಪರೋಕ್ಷ ಸರ್ಕಾರ. ಆ ಪರೋಕ್ಷ ಸರ್ಕಾರದ ಈ ರಿಪಬ್ಲಿಕ್ ಅನ್ನ, ಅದನ್ನೇ ನಾವು ರಿಪಬ್ಲಿಕ್ ಅಂತ ಹೇಳೋದು. ಅಲ್ಲಿ ಆ ವಾಹನ ನಂಬರೇ ಬೇರೆ ಇರ್ತದೆ. ಕೆ ಎ ನೈನ್ಟೀನ್ ವಾಹನಗಳಿಗೆ ಪ್ರವೇಶ ಇಲ್ಲ, ಕೆ ಎ ಟ್ವೆಂಟಿ ವಾಹನಗಳಿಗೆ ಪ್ರವೇಶ ಇಲ್ಲ, ಆರ್ ಟಿ ಒ ಕೊಟ್ಟಂತ ವಾಹನಗಳಿಗೆ ಅಲ್ಲಿ ಪ್ರವೇಶ ಇಲ್ಲ, ಡಿ ಅನ್ನುವಂತ ಪ್ರತ್ಯೇಕ ನಂಬರ್ ಇರ್ತದೆ. ಇದನ್ನ ಇದನ್ನೆಲ್ಲ ಯಾಕೆ ಕೇಳಿಲ್ಲ ಅಂದ್ರೆ, ಇಷ್ಟು ವರ್ಷ ಯಾಕೆ ಕೇಳಿಲ್ಲ ಅಂತಂದ್ರೆ, ಕೇಳಿಲ್ಲ ಅಂದ್ರೆ ಕೇಳುವಂತ ಪರಿಸ್ಥಿತಿ ಇಲ್ಲ ಅಲ್ಲಿ. ಅದೇ ರೀತಿ ಅಲ್ಲಿ ಸಾವು ಅನ್ನೋದು ಸಹಜ, ಭಿಕ್ಷುಕರನ್ನು ಕೊಲ್ಲುವುದು ಅನ್ನೋದು ಸಹಜ, ಅಲ್ಲಿ ಕೊಲೆ ಅನ್ನೋದು ಸಹಜ, ಅಲ್ಲಿ ನದಿಯಲ್ಲಿ ಆ ಹೆಣ ಹೆಣ ತೇಲಿ ಬರುವುದೇನಿದೆ ಅದು ಸಹಜ, ಮಹಿಳೆ ಕಾ ಕಾಲ್ಜಾರಿ ನೀರಲ್ಲಿ ಬಿದ್ಲು ಅನ್ನುವಂತ ಆರೋಪದಲ್ಲಿ ಒಂದು ಮಹಿಳೆ ಶವವನ್ನು ಮಲಗಿಸಿರುವುದು ಕೂಡ ಅಲ್ಲಿ ಸಹಜ.
ಕರೆಕ್ಟ್. ಹ್ಮ್ ಹ್ಮ್
ಈ ರೀತಿ ಸಹಜಗಳ ಸಹಜಗಳಿಗೆ ಜನ ಅಲ್ಲಿ ಒಗ್ಗಿ ಹೋಗಿದ್ರು.
ಅಲ್ಲ, ಹಾ,
ಯಾವಾಗ ಇದು ಯಾವಾಗ ಇದು ದೌರ್ಜನ್ಯ, ಯಾವಾಗ ಇದು ಇದರ ಹಿಂದೆ ಒಂದು ದೊಡ್ಡ ಇದಿದೆ, ಆ ಒಂದು ದೊಡ್ಡ ಆ ಹತ್ಯಾಕಾಂಡನೆ ಇದೆ ಇದರ ಹಿಂದೆ, ಅಥವಾ ಇದು ನಿರಂತರವಾಗಿ ನಡೀತಾನೆ ಇದೆ ಅನ್ನೋದು ಯಾವಾಗ ಬಂತೋ ಆವಾಗ ಈಗ ಜನ ಹೌದೌದು ನಾವು ನೋಡಿದೀವಿ ಅಂತ ಹೇಳುವಂತದ್ದು ಮನುಷ್ಯ ಸಹಜ.
ಡನ್ ಡನ್ ನವೀನ್. ಹಾ,
ಅದು ಈಗ ಜನ ಹೇಳ್ತಿದ್ರೆ ಹೌದೌದು ನಾವು ನೋಡಿದೀವಿ ಅಂತ. ಈಗ ತುಂಬಾ ಜನ ಪ್ರಶ್ನೆ ಮಾಡಿದ್ರು, ತುಂಬಾ ಜನ ಪ್ರಶ್ನೆ ಮಾಡಿದ್ರು, ಇಷ್ಟು ಜನ ನೂರಾರು ಜನ ನಾಪತ್ತೆ ಆದ್ರಲ್ವಾ, ನೂರಾರು ಜನ ನಾಪತ್ತೆ ಆದವರಲ್ಲಿ ಒಬ್ರಾದ್ರೂ ಬಂದು ಕೇಳ್ಬೇಕಿತ್ತಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ, ನನ್ನ ಮಗ ಎಲ್ಲಿ, ನನ್ನ ಮಗಳೆಲ್ಲಿ, ನನ್ನ ಮಗಳು ಧರ್ಮಸ್ಥಳಕ್ಕೆ ಬಂದವಳು ಮನೆಗೆ ವಾಪಸ್ ಬಂದಿಲ್ಲ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಇಲ್ಲಿವರೆಗೆ ಯಾಕೆ ದೂರು ಕೊಟ್ಟಿಲ್ಲ ಅಂತ ಕೇಳಿದ್ರು.
ಕರೆಕ್ಟ್.
ನಾನು ಅವಾಗ ಆ ಒಂದು ವಿಧಾನಸಭೆಯ ದಾಖಲೆಯನ್ನ ಮುಂದಿಟ್ಟೆ. ವಿಧಾನಸಭೆಯ ದಾಖಲೆ ಏನು ಅಂತಂದ್ರೆ, ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ನಾಲ್ಕು ಜನ ಧರ್ಮಸ್ಥಳಕ್ಕೆ ಬರ್ತಾರೆ, ತೀರ್ಥಯಾತ್ರೆಗೆ ಅಂತ ಬರ್ತಾರೆ. ನಾಲ್ಕು ಜನ ಬ್ರಾಹ್ಮಣ ಯುವಕರು ಹುಡುಗರು ಬರ್ತಾರೆ. ನಾಲ್ಕು ಜನರಲ್ಲಿ ನಾಲ್ಕು ಜನನೂ ನಾಪತ್ತೆ ಆಗ್ತಾರೆ ಸಡನ್ ಆಗಿ. ಧರ್ಮಸ್ಥಳಕ್ಕೆ ಬಂದವರು ಅವರು ಧರ್ಮಸ್ಥಳದ ವಸತಿ ಗೃಹದಲ್ಲೇ ರೂಮ್ ಮಾಡಿದ್ರು. ನಾಲ್ಕು ಜನರು ನಾಪತ್ತೆ ಆದ್ರಲ್ಲಿ ಇಬ್ಬರ ಶವ ಸಿಗುತ್ತೆ ಪೊಲೀಸರು, ಇಬ್ಬರ ಶವವನ್ನ ಪೊಲೀಸರು ದಫನ ಮಾಡ್ತಾರೆ. ಇನ್ನಿಬ್ರು ಎಲ್ಲಿ ಅಂತಂದ್ರೆ ಪೊಲೀಸರ ಹತ್ರ ಉತ್ತರ ಇಲ್ಲ. ಅವರ ಮನೆಯವರು ಬರ್ತಾರೆ, ವೃದ್ಧ ತಂದೆ ತಾಯಿ ಬರ್ತಾರೆ, ಏಜ್ ಆದಂತ ತಂದೆ ತಾಯಿ ಬರ್ತಾರೆ, ಬ್ರಾಹ್ಮಣರವರು ಬರ್ತಾರೆ. ಬಂದು ನನ್ನ ಮಗನ ಶವ ಕೊಡಿ ಅಂತ ಕೇಳಿದ್ರೆ ಪೊಲೀಸರು ಅವರಿಗೆ ಲಾಠಿಯಿಂದ ಹೊಡೆದು ಲಾಕಪ್ ಅಲ್ಲಿ ಹಾಕಿ ಅವರಿಗೆ ಚಿತ್ರಹಿಂಸೆ ಕೊಟ್ಟು ಅವ್ರಿಗೆ ಊಟನೂ ಕೊಡದೆ ಮಲಮೂತ್ರ ಮಾಡಕ್ಕೂ ಅವಕಾಶ ಕೊಡದೆ ತೀರಾ ದೌರ್ಜನ್ಯ ಮಾಡಿ ಇನ್ನು ಮುಂದೆ ಸ್ಟೇಷನ್ ಕಡೆ ಬಂದ್ರೆ ಕೊಂದು ಬಿಡ್ತೀವಿ ಅಂತ ಅನ್ನುವಂತ ರೀತಿಯಲ್ಲಿ ಬೆದರಿಕೆಯನ್ನ ಒಡ್ಡಿ ಅವರನ್ನ ಬಸ್ ಹತ್ತಿಸಿ ಕಳಿಸ್ತಾರೆ.
ವೆಂಕೋಪುರ. ಓಕೆ, ಸರಿ, ಓಕೆ, ಹಾ
ಇದು ಧರ್ಮಸ್ಥಳದ ಪೊಲೀಸ್ ಠಾಣೆಯಲ್ಲಿ ನಡೆದಂತ ನಿರಂತರ ನಡೀತಿರುವಂತ ಘಟನೆಗಳು. ಯಾವುದೇ ತಂದೆ ತಾಯಿ, ಯಾವುದೇ ಗಂಡ, ಯಾವುದೇ ಹೆಂಡತಿ ಅವರ ಮನೆಯವರನ್ನ ಕುಟುಂಬಸ್ಥರನ್ನ ಕೇಳ್ಕೊಂಡ್ ಬಂದ್ರೆ ಅವರನ್ನ ಓಡಿಸ್ತಾರೆ.
ಹಾ ನವೀನ್, ನೀವ್ ಹೇಳ್ತಿರೋದು ಎಲ್ಲವೂ ಎಂಬತ್ ಮೂರರ ವಿಧಾನಸಭೆಯ ನಡಾವಳಿಗಳಲ್ಲಿ ಪ್ರಸ್ತಾಪ ಆಗಿದೆ, ಅಲ್ಲಿ ಚರ್ಚೆ ಆಗಿದ್ದು ನೀವು ಅದನ್ನ ಪ್ರಸ್ತಾಪ ಮಾಡಿದ್ದೀರಿ.
ಆಗಿದೆ.
ನನ್ನ ಪ್ರಶ್ನೆ ಏನು ಅಂತಂದ್ರೆ,
ಅಲ್ಲ, ಅದೊಂದು ಉದಾಹರಣೆ ಅದೊಂದು ಉದಾಹರಣೆ ಇದು ನಿರಂತರ ನಡೀತಾ ಇದೆ ಅಂತ ಹೇಳಿದೆ.
ಕರೆಕ್ಟ್, ಈಗ ಸೌಜನ್ಯ ಪ್ರಕರಣ ಆದ ನಂತರದಲ್ಲಿ ಅಥವಾ ಮೊನ್ನೆಯ ಚಿನ್ನಯ್ಯನ ಹೇಳಿಕೆನು ಏನಿದೆ ಅಂತಂದ್ರೆ, ಇಲ್ಲಿ ಮಹಿಳೆಯರನ್ನ ಅತ್ಯಾಚಾರ ಮಾಡ್ಲಾಗಿದೆ, ಕೊಲೆ ಮಾಡ್ಲಾಗಿದೆ ಅಂತ ಹೇಳಿಕೆ ಇತ್ತು. ಸೌಜನ್ಯ ಪ್ರಕರಣದಿಂದ ಅದು ಹೆಚ್ಚೆಚ್ಚು ಚಾಲ್ತಿಗೆ ಬಂತು ಮತ್ತು ಚರ್ಚೆ ಆಯ್ತು, ಪ್ರತಿಭಟನೆ ಆಯ್ತು. ಈಗ ಸಿಕ್ತಿರುವಂತ ಅಸ್ಥಿ ಪಂಜರ ಮತ್ತು ಕಾಣೆಯಾದವರು ಅಂತ ಅಂದ್ಕೊಂಡ್ರೆ ಅಲ್ಲಿ ಮಕ್ಕಳಿದ್ದಾರೆ, ಪುರುಷರಿದ್ದಾರೆ, ಕೊಲೆಗೊಂದು ಮೋಟಿವ್ ಬೇಕಲ್ಲ. ಈಗ ಮಹಿಳೆಯರು ಅಂತಂದ್ರೆ ಅದಕ್ಕೆ ಬೇರೆ ಒಂದು ಸಿಗತ್ತೆ ನಿಮ್ಗೆ, ಅತ್ಯಾಚಾರನೋ ಆ ತರದ ಸ್ಯಾಡಿಸ್ಟಿಕ್ ಮನಸ್ ಮೈಂಡ್ ಸೆಟ್ ಆ ತರದ ನಾವು ಪಕ್ಕಕ್ಕೆ ಇಡ್ಬೋದು. ಆದ್ರೆ ಇಲ್ಲಿ ಪುರುಷರು ಅಥವಾ ಮಕ್ಕಳು ಮೃತಪಟ್ಟಿದ್ದಾರೆ, ಅವರ ಬಾಡಿಗಳು ಸಿಗ್ತಾ ಇದೆ ಅಂತಂದ್ರೆ ಅದಕ್ಕೊಂದು ಮೋಟಿವ್ ಬೇಕಲ್ಲ ನವೀನ್ ಅವ್ರೆ.
ಯಾರೋ ನನ್ನಲ್ಲಿ ಕೇಳ್ತಿದ್ರೆ ನವೀನ್.
ಹೌದೌದು ಹೌದು.
ಇಲ್ಲ
ಈಗ ಮಹಿಳೆಯರ
ನವೀನ್, ನೀವು ಪ್ರತಿಕ್ರಿಯಿಸಿ, ಆಮೇಲೆ ದಿನೇಶ್ ಅವ್ರ ಜೊತೆ ಮಾತಾಡ್ತೀನಿ ನಾನು.
ಈಗ ಮಹಿಳೆಯರ ಸಾವುಗಳು ಮತ್ತು ಅಲ್ಲಿ ಅಲ್ಲಿ ನಡೆದಂತ ಹುಡುಗಿಯರ ಮಕ್ಕಳ ಸಾವುಗಳು, ಇದರ ಹಿಂದ್ಗಡೆ ಏನಿದೆ ಅನ್ನುವಂಥದ್ದನ್ನ ನಾವು ಪ್ರತ್ಯೇಕವಾಗಿ ವಿವರಿಸಬೇಕಾಗಿಲ್ಲ. ಅದನ್ನ ಅದನ್ನ ದಾಖಲೆಗಳನ್ನ ದಾಖಲೆಗಳನ್ನ ಎಸ್ ಐ ಟಿ ಅವರು ಪ್ರೂವ್ ಮಾಡ್ಬೇಕು, ಯಾಕೆ ಅವರ ಸಾವಾಯ್ತು ಅನ್ನುವಂಥದ್ದನ್ನ ಈಗ ಇನ್ನು ಅವರು ಸೈಂಟಿಫಿಕ್ ಆಗಿ ಪ್ರೂವ್ ಮಾಡ್ಬೇಕು ಯಾಕೆ ಸಾವಾಯ್ತು ಅಂತೇಳಿ. ನಮ್ಗೆಲ್ರಿಗೂ ಗೊತ್ತಿದೆ ಯಾಕೆ ಹುಡುಗಿಯರು ಸಾವಿಗೀಡಾಗ್ತಾರೆ, ಯಾಕೆ ಹುಡುಗಿಯರೇ ನಾಪತ್ತೆ ಆಗ್ತಾರೆ, ಯಾಕೆ ಹುಡುಗಿಯರ ಶವಗಳೇ ಧರ್ಮಸ್ಥಳದ ನೇತ್ರಾವತಿ ನದಿಯಲ್ಲಿ ಹರಿದು ಬರುತ್ತೆ, ಯಾಕೆ ಹುಡುಗಿಯರ ಶವಗಳೇ ಧರ್ಮಸ್ಥಳದ ವಸತಿ ಗೃಹದಲ್ಲಿ ಸಿಗುತ್ತೆ ಅನ್ನುವಂಥದ್ದೆಲ್ಲವೂ ಕೂಡ ನಮಗ್ ಗೊತ್ತಿದೆ. ಅದು ಅದನ್ನ ಹೇಳ್ಬೇಕಾಗಿಲ್ಲ, ಪ್ರತ್ಯೇಕವಾಗಿ ಹೇಳ್ಬೇಕಾಗಿಲ್ಲ. ಕಾನೂನಿನ ಕಾರಣಕ್ಕಾಗಿ ಕೂಡ ನಾವು ಅದನ್ನ ಹೇಳುದಿಲ್ಲ. ಅದು ಯಾಕೆ ಅನ್ನುವಂಥ ಜನರಿಗೆ ಸಹಜವಾಗಿ ಅರ್ಥ ಆಗುತ್ತೆ. ಈಗ ಧರ್ಮಸ್ಥಳದ ಕೇವಲ ಚಿನ್ನಯ್ಯನ ಬಂದ ನಂತರ ಹತ್ಕೊಂಡು ನೋಡಿದ್ರೆ, ಈಗ ಮೊನ್ನೆ ಒಂದು ದಾಖಲೆ ಬಂತು.
ನವೀನ್, ನಿಮ್ಮ
ಆ ದಾಖಲೆಯಲ್ಲಿ ಏನಿತ್ತು ಅಂತಂದ್ರೆ, ಹದಿನೈದು ವರ್ಷದ ಒಂದು ಹೆಣ್ಮಗು ಹದಿನೈದು ವರ್ಷದ ಒಂದು ಹೆಣ್ಮಗು ನೇತ್ರಾವತಿ ನದಿಯ ಬದಿಯಲ್ಲಿ, ನೇತ್ರಾವತಿಯ ಸ್ನಾನಘಟ್ಟದಲ್ಲಿ, ನದಿಯಲ್ಲಿ ಅಲ್ಲ ಸ್ನಾನಘಟ್ಟದಲ್ಲಿ ಹೆಣ್ಮಗುವಿನ ಶವ ಪತ್ತೆ ಆಗುತ್ತೆ, ಹದಿನೈದು ವರ್ಷದ್ದು.
ಹಾ
ಆ ಹದಿನೈದು ವರ್ಷದ ಹೆಣ್ಮಗುವಿನ ಶವ ಬೆಳಿಗ್ಗೆ ಪತ್ತೆ ಆಗುತ್ತೆ. ಪೊಲೀಸರು ಬರ್ತಾರೆ, ಮಹಜರು ಮಾಡ್ತಾರೆ. ಮಹಜರು ಮಾಡಿ ಸಂಜೆ ಹೊತ್ತಿಗೆ ವೇಳೆಗೆನೆ ಇದನ್ನ ದಫನ ಮಾಡಿ ಅಂತ ಹೇಳಿ ಗ್ರಾಮ ಪಂಚಾಯತಿಗೆ ಬರೀತಾರೆ. ಆ ಶವ ಮಗು ಯಾರ್ದು? ಹದಿನೈದು ವರ್ಷದ ಒಂದು ಹೆಣ್ಮಗುವಿನ ಶವವನ್ನ ಅವತ್ತವತ್ತು ಹುಟ್ಟಿದ ದಿವಸನೇ ದಫನ ಮಾಡ್ತಾರಂತಂದ್ರೆ, ಆ ಹೆಣ್ಮಗು ಪೋಷಕರು ಬರೋವರೆಗೆ ಕಾಯೋಣ, ಒಂದ್ ಎರಡು ದಿವಸ ಕಾಯೋಣ ಅನ್ನುವಂತ ವ್ಯವಧಾನ ಕೂಡ ಇಲ್ದಿರುವಂತ ಪೊಲೀಸರ ಹಿಂದೆ ಇರುವಂತ ಪ್ರಭಾವಶಾಲಿಗಳು ಯಾರು?
ನವೀನ್ ಹ್ಮ್ ಹ್ಮ್
ಅವ್ರನ್ನ ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಅವರು ಈ ರೀತಿ ದಫನ ಮಾಡುವಂತ ಕೆಲಸವನ್ನ ಮಾಡ್ತಾರೆ?
ನವೀನ್ ಅವರೇ.